ಮಾವ, 2 ದಿನ ಕಂಡೇ ಇಲ್ಲ, 2 ದಿನ ಎಲ್ಲಿ ಹೋಗಿದ್ದಿ?
ಅಲ್ಲಿ ನಮ್ಮ ಊರಾಗ ಹನುಮಂತಿಯವ್ರು ಹೋಗ್ರಿತ್ಲಾ, ಹೋಗ್ಯಾಗ ಬಲಿರ್ಸಾಕ್ ಹೋಗಿದ್ ನೋಡ.
ಮತ್ತೆ ಜಾತ್ರೆ ಹೋಗಿದ್ದೆ ಅಂದಿ, ಮತ್ ನನಗೇನ್ ತಂದಿ?
ನಿನಗ ಈ ಕರ್ರನ್ ಬೋವ ತಂದ ಬೋವ.
ಥೂ ಬವ್ವ ಎರ್ಪಿನ ಇದು ತಗೊಂಡ್ ಏನ್ ಮಾಡ್ಸ್ಕೊ ಎಲ್ಲಿ ಕೊಡಿ.
ಮತ್ ನಿನಗೇನ್ ಬೇಕು?
ನನಗ ಗುಲಾಬಿ ಒಂದ ಪಂಚ ಪ್ರಾಣ, ನಂಗೆ ಗುಲಾಬಿ ಹೂ ಬೇಕಾಗಿತ್ತು.
ಬಂಗಾರ ಈ ಚೆಂಡು ಹೂವ ಇಟ್ಕೋ ಬಾ.
ಥೂ, ಎಂತ ತಂದ ನೋಡಿ ಹೇಳಾಕ.
ಟ್ರೈನಿಂಗ್ ಅದ್ ಹಿಂಗೆ ಆಡ್ಬೇಕು.
ದೋಸ್ತ, ಒಂದ್ ಸಲ ಇಟ್ರೆ ಒಂದ್ ವರ್ಷಕ್ಕ ನೆನಪಿರ್ಬೇಕಂತ ತಂದಿಡಬೇಕು.
ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು.
ಅಯ್ಯೋ, ಏನ್ ಹೇಳ್ತಿ ತಡ್ಕೋ.
ಯಾವ
ಮಾವ, ನಂಗ ಬಂಗಾರ ಚೈನ ಮಾಡಿಸ್ಕೊಂಡ.
ಮಾಡಿಸ್ಕೊಡ್ತೀನಿ ಹುಡುಗಿ, ಮಾಡಿಸ್ಕೊಡ್ತೀನಿ. ಇನ್ ಮ್ಯಾಗ ನಂದು ಹೊಡಿದು ಹಿಡ್ಸೋದು ಯಾವ್ದೋ ಐತ್ ನೋಡ.
ಯವ್ವ, ಏನ್ರದು ಹೊಡಿದು ಹಿಡಿಸುದು?
ತಪ್ಪ ತಿಳ್ಕೊಬೇಡ ಛತ್ರಿ, ತಪ್ಪ ತಿಳ್ಕೊಬೇಡ. ಹೊಳಿ ಹಿಡ್ಸೋದು, ಫೋಟೋ ಹೊಡಿದು ಎರಡು ಮಾಡ್ತೀನಿ.
ಅಲ್ಲ, ಮತ್ ನಿನ್ನ ಹತ್ರ ಕ್ಯಾಮ್ರಾನ ಇಲ್ಲ.
ಕ್ಯಾಮ್ರಾ ಇಲ್ಲೇ ಐತಿ.
ಎಲ್ಲಿ ಐತಿ?
ನೋಡ್ ಹೆಂಗೈತಿ, ಒಪ್ಪ ವಿವೋ ಐತಿ.
ಹೌದ, ಹೊರ ತೆಗಿ ನೋಡಂತ ಹೆಂಗೈತಿ ಅಂತ ನೋಡ್ತೀನಿ.
ನೋಡ್ಲೆ ಹುಡುಗಿ, ಈ ನಿನ್ ಹಿಂದಿಂದ ಏನಾರ ಹೊಡಿನಿ ಅಂದ್ರ ಮುಂದಿಂದು ಕಾಣ್ತೈತಿ ಇದ್ರಾಗ.
ನಮಗ ಒಂದ್ಸಲ ಹೊಡ್ಯಾಕತ್ರ ಹಿಂದಿಂದ ಮೊದಲು ಕುಡಿಯುವಮ್ಮಗೆ ಹೊಡಿಬೇಕು. ಹೋಗಲ್ ಬಿಡ್ರಿ, ಮತ್ ನನ್ನೊಂದ್ಸಲ ಹೊಡ್ರಿಲ್ಲ.
ಹೊಡೆದ್ ತೋರಿಸ್ತೀನಿ. ಹೊಡಿತೀನಿ, ಮೊದಲು ಒಂದ್ ಪ್ಯಾರ ಆಡ, ಆಮೇಲೆ ಹೊಡಿತೀನಿ.
ಆತ ಪದ ಮುಗಿದ ಮೇಲೆ ಹಾಡ್ಬೇಕಂಗಾರ.
ಹೊಡಿತೀನಾರ್ರಿ.
ಪದ ಮುಗಿದ ಮೇಲೆ ಚಂದ ಹೊಡಿಬೇಕು.
ನಿಂದ್ರಸೆ ಕುಂದ್ರಸೆ ಕೂಡ ಹೊಡಿತೀನಿ, ಹೆಂಗೈತಿ ಹಂಗ ಹೊಡಿತೀನಿ.
ದೋಸ್ತ, ನೀ ಹೆಂಗಾರ ಹೊಡಿ, ಹೊಡಸೋನಕ್ ಮಾತ್ರ ಬಾಳ ಇಂಟ್ರೆಸ್ಟ್.
ಗೊತ್ತಾತ್ ನನಗ.
ಹೊಡಿ ಟಾರ್ಗೆಟ್.
ಹೊಡಿತಿ?
ಹೊಡಿತೀನಿ ಹೊಡಿತೀನಿ ಹೊಡಿಗ.
ಬೇಸಿಗೆ ಹೊಡಿಬೇಕು.
ಹಂಗ್ ಬೇಕ ಹಂಗ್ ಹೊಡಿತೀನಿ.
ನಾ ಸಾಕು ಅನ್ನೋವರೆಗೂ ಹೊಡಿಬೇಕು.
ಸಾಕು ಅವನ ಮಟನ್ ಹೊಡಿತೀನಿ.
ಹಾ ಹೊಡಿ.
ಯಾಕ ನಿಂದ್ರ ಯಾಕೆ ಮಾಡ್ತಿ? ಸ್ಮೈಲ್ ಕೊಟ್ಟು, ಸ್ಮೈಲ್ ಸ್ಮೈಲ್.
ಹಂಗೆ
ನಿಂದ ಮ್ಯಾಕ್ ಎತ್ತಲ,
ಹೇಗಿಲ್ಲ
ಇನ್ನ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತಲೆ ಅಪ್ಪ.
ಕೆಳಗ್ ಕುಂತ್ ಹೊಡಿ ಹಂಗಾರ.
ಹೇಗಿಲ್ಲ ಏನಿಲ್ಲ ಯಾವ
ಏ ಕುಲ್ಕಡೆ ಅನ್ಸ್ಕೊಂಡ ಯಾರಲ್ಲೇ ನೀನ? ಏನ್ ಮ್ಯಾಲೆ ಕೆಟ್ಟಿ ಶೆಟ್ಟಿ ಏನ್ ಹೊಡ್ಯಾತಿಲ್ಲ?
ಲೇ ಚಂದ್ರಿ, ಇವ್ಯಾ ಚಿಪ್ಪಾಡ್ಸೋದ ಗಾಡಿ ಬಿದ್ಲಿ ನಮಗ. ಲೇ ಚಂದ್ರಿ, ಯಾರ್ ಅಪ್ಪ ಇವ?
ಇದು ನೋ ಚಿಪ್ಪಾಡಿ, ನಮ್ಮ ಅವ್ವನ ಗಂಡ ಅರ್ಥ, ನಮ್ಮಪ್ಪ ನಿಮ್ಮ ಮಾವ.
ಆ ನಾ ಇವನು ಮಾವ ಏನ್ರ ಹುಟ್ಟಿದಕ್ಕೆ ನಿನ್ ಸ್ವಲ್ಪ ಐತಿಲ್ಲ.
ಏನು ಯಪ್ಪ?
ಬುದ್ಧಿವ ಬುದ್ಧಿ
ಯಪ್ಪ ಬಾಯ್ ಮಗಲ್ ಬಾಯ್ ಎದುರು ಬಾ.
ಹೇಳವ
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಹೇಳವ.
ಯಪ್ಪ ಒಂದ್ ಮಾತು ಕೇಳ್ತ ನಡ್ಸ್ಕೊಡ್ತೀಯ?
ಹಾ ನಡೆಸ್ಕೊಡ್ತೀನಿ ಹೇಳವ. ನಿನಗೆ ಹೆಚ್ಚಿಂದ ಐತಿ ನನ್ನ ಬಂಗಾರ ಕೂಸ್ ನೀನ.
ಯಪ್ಪ ನಮ್ಮ ಅವನ ಮದ್ವೆ ಮಾಡ್ಕೊತೇನೆ, ನಂಗೆ ಅವನ ಜೊತೆ ಮದ್ವೆ ಮಾಡಪ್ಪ, ನಂಗೆ ಅವ ಅಂದ್ರೆ ಭಾಳ ಪ್ಯಾರ ಆಗ್ಬಿಟ್ಟತ್ತ.
ದೊಡ್ಡ ಕೈ ಏನು?
4 ದಿನ ಆತ್ ನೋಡ್.
ಹುಟ್ಟ್ಯವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ್ಯವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಓ ಗಂಡ ಮಗು ಗಂಡ ಮಗು ಗಂಡ ಮಗು.
ಹೆಣ್ಣು ಮಗು, ಹೆಣ್ಣು ಮಗು, ಹೆಣ್ಣು ಮಗು.
ಹೌದಾ?
Aunty aunty aunty
ಅಯ್ಯೋ
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಕಿ ಗಲಗಲ ಬಣ್ಣಾಕಿ ಕತ್ತಲದಾಗೋ ಬಲವಾಗಿ. ಹುಡುಗಿ ಗಲಗಲ ಬಣ್ಣಾಕಿ ಕತ್ತಲದಾಗೋ ಬಲವಾಗಿ.
ಯವ್ವ ಇಲ್ಲೇ ಅದ ನಮ್ಮ ಕಾಕ.
aunty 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 ಬಂದ್ ಆಂಟಿ ಬಂದ್.
ಪಾಪ ಇವ್ ದೊಡ್ಡ ದೊಡ್ಡದಾಗುದಿಲ್ಲ, ಅಲ್ಲೇ ಹಚ್ಚ ಬಡ್ದು ಗಚ್ಚ ಬಡ್ದು ಅಲ್ಲೇ ತಣ್ಣಗಾಗ್ಬಿಟ್ಟು ಬಿಡುತ್ತ.
ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ನಿನ್ನ ಮಾರಿ ನೋಡಕೊಂತ ಇರತೀನಿ ಹಾಯಾಗಿ.
ಹೌದಲ್ಲ?
ನನ್ನು ಕರ್ಕೊಂಡ ಹೋಗ ಗಂಡನ ಮನಿಗೆ.
ಬರ್ಗೆಟ್ಟದನ. ಅಂದ್ರ
ಬಂಡಾರ ಬರದಾಗಿಲ್ಲ ವಾರ ತೊಳಕೊಂಡೆ ತುರಗಿಯ ನೀರ. ಬಂಡಾರ ಬರದಾಗಿಲ್ಲ ವಾರ ತೊಳಕೊಂಡೆ ತುರಗಿಯ ನೀರ. ಆಗಾಗ ಅಳತಿದ್ದೆ ಹುಡುಗಿ ಅದರ.
ಎಲ್ಲ
ಪೂಚ ಪೂಚ
ಚುಮ್ನಿ ನಿನ್ನ ತಿಳಿಯಾಗ ನನ್ನ.
ಪೂಚ ಪೂಚ.
ಬೇಡ ಬೇಡ, ಅಲ್ಲ ಗಂಡಸರಾಗಿ ನಮ್ಮನೆ ಕೆಂಗ್ ಹಿಂಗ ಮಾಡೋದು.
ಮಗಳನ್ ಜಾಕಿ ಬಿಡತ್ತಾನ, ಮಗಳನ್ ಜಾಕಿ ಎಲ್ಲಿ ಗಿಂಡಿ ಕಣಲ್ಲ ಅಂದ್ರೆ ಏನ್ ಮಾಡುದು? ಹೊಟ್ಟ ಒಂದು ಕೊಡ್ದ.
4 4 8 ಹರ್ಕೊಂಡ
ಗಿಡ್ಡಿ ಕಡಲ.
ಪೂಚ ಪೂಚ.
ಬಾದಾಮಿ ಗೀತಾ ಏಕ ನಂಬರ, ಹಗಲು ರಾತ್ರಿ ಮಾಡೋದಿ ನಂಬರ.
ಹಾಡ ಡೈಲಾಗ ತಗೊಂಡು
ಗೀತಾ ಏಕ ನಂಬರ, ಹಗಲು ರಾತ್ರಿ ಮಾಡೋದಿ ನಂಬರ. ಸೀರೆ ಉಡ್ತಾಳ ಚಿಟ್ಟಿ ಅಂಬರ, ನೋಡಿದ ಬಡ ನಂಬರ. ಸೀರೆ ಉಡ್ತಾಳ ಚಿಟ್ಟಿ ಅಂಬರ, ನೋಡಿದ ಬಡ ನಂಬರ. ಮ್ಯಾಲ ಹಚ್ಚಾಳ ಕೂದಲಿಗೆ ಕ್ಯಾಮರ, ಕರ್ತ ಕೊಡತಾಳ ಮೊಬೈಲ ನಂಬರ. ಮ್ಯಾಲ ಹಚ್ಚಾಳ ಕೂದಲಿಗೆ ಕ್ಯಾಮರ, ಕರ್ತ ಕೊಡತಾಳ ಮೊಬೈಲ ನಂಬರ. ವಯ್ಯಾರ ನೋಡಿ ಹೆಂಗಾರ.
ಸತರ ಸಾಯಿ
ಪ್ರೀತಿ ಮಾಡಕಂದ್ರ ಊರು ಬಂದ ಇಡತಿದ್ದ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮನೆ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕಂದ್ರ ಊರು ಬಂದ ಇಡತಿದ್ದ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮನೆ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ.
ಹತ್ತಿಲ್ಲೋ ಗಂಡನ ಮಂಚ, ಏರಿಲ್ಲೋ ಲವ್ವರ ಮಂಚ, ಮಾಡಿಲ್ಲ ನನ್ನ ಮನಸ.
ಮುಗ್ದೈತಿ ಎಲ್ಲ ಮುಗ್ದೈತಿ,
ಮಾಸ್ತರ್ ಏನ್ ಮುಗ್ದತಿ ನೋಡಕ್ ಮೈತೇನೆ ಏನ್ ಮಾಡ
ಎಲ್ಲ ಮುಗ್ದೈತಿ. ಬೆಳಕ್ ಹಿಡಿದ್ರೆ ಎಲ್ಲಾ ಮುಗಿಸೈತಿ.
ಉಳ್ಕೊಂಡೆ ಮಗನ, ಇಲ್ಲ ನಿನ್ನ ಏನ್ ಮಾಡ್ತಿದ್ದೆ ನನ್ಗ ಗೊತ್ತಿಲ್ಲ
ಪೂಚ ಪೂಚ
ಮಗನ. ನಾನು ನಾಟಕ ಮಾಡಕ್ ಬಂದಿನಿ ಅಷ್ಟ.
ಪೂಚ ಪೂಚ.
ಹಾ.
ಬಾಳೆ ಬಿಟ್ಟ ಬರತಿ ಯಾಕ, ಕೋಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತನಾಗಿ ತಾನಿಂದ ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ, ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ. ಮನೆಯಾಗ ದಿನವೂ ಜಗಳ ಅಗಲ ಮನೆಯಾಗ ದಿನವೂ ಜಗಳ, ಹೊಟ್ಟಿಗಿಲ್ಲ ಅನ್ನದ ಅಗಲ.
ಯಪ್ಪ, ನಾ ಹೆಂಗ ಮಾಡಲೀಗ ಹೊಸಲವರ ಬೇಕು ನನಗ. ನಾ ಹೆಂಗ ಮಾಡಲೀಗ ಹೊಸಲವರ ಬೇಕು ನನಗ. ನಾ ಹೆಂಗ ಮಾಡಲೀಗ ಹೊಸ ಮಾಮ ಬೇಕು ನನಗ.
ಅಪ್ಪ ಹುಟ್ಟಿದ ರಾಣಿ ತಿಲೆ ಇರತೈತಿ, ಚಟ್ಟಿ ಶಂಕರನ ನಂಬಿ ಬರತೈತಿ. ಅಪ್ಪ ಹುಟ್ಟಿದ ರಾಣಿ ತಿಲೆ ಇರತೈತಿ, ಚಟ್ಟಿ ಶಂಕರನ ನಂಬಿ ಬರತೈತಿ. ನಿನಗೊಂದ ತೋಟ ತಕ್ಕೊಂಡ ಗೆಳತೀನಿ ಹೊರಗೆಟ್ಟಿ ಪೂರ ಬರಗೆಟ್ಟಿ.
ಯಪ್ಪ, ಅಪ್ಪ ಹುಟ್ಟಿದ್ರ ಅಂದ್ರ ಮತ್ತ ನಾ ಮಕ್ಕಳ ಮನೆ ಅಂಕಲ್ ಹುಟ್ಟಿನಿ.
ಯಾರಿಗ್ ಗೊತ್ತದ ಯಾರಿಗ್ ಹುಟ್ಟಿ ಅಂತ? ನಾವು ಬಂದ್ ನೋಡಕ್ ಬಂದಿದ್ನ ಅಲ್ಲಿಗೇನು.
ಆಯ್
ಮಗಳ ನಮ್ಗ
ಹೋಗಿ ಹೋಗಿ ಇದವ್ರ ಹೋಗಿ ಮಾಸ್ತರ ಗಿಲ್ಗಿಲೆ ಗದ್ದಲಾಗ ಬಂದ್ ಕರಿ ಕಂಬಳಿ ಪುಟಕ.
ಚಂದ್ರಿ, ಹೋಗೋಣ.
ನಮ್ಮಪ್ಪ.
ಹೋಗೋಣ.
ನಮ್ಮಪ್ಪ.
ನಾ ಫೋನ್ ನಾಳು.
ಯಪ್ಪಲೇ.
ಮತ್ತೆ ಇನ್ನೊಂದು
ನಿಮ್ಮ ಅಪ್ಪ ಆದ ಮನೆಗೆ.
ಕರಿ ಕಂಬಳಿ ಬುಟಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿ ಕಂಬಳಿ ಬುಟಕ ನೀ ಹಾಸ, ಮಾಡೋಣ ಟೈಮ್ ಪಾಸ.